ಅತ್ತ ಕಾಲೇಜಿನ ಸ್ಪೋರ್ಟ್ಸ್ ರೂಮಲ್ಲಿ ಬಂದಿಯಾಗಿರೋ ನಿವೇದನ ಮತ್ತೆ ಸೌರಭ್ ಯಾರದ್ದೋ ಕುತಂತ್ರಕ್ಕೆ ಬಲಿಪಶುಗಳಾದ್ರೆ, ಇತ್ತ ಮನಸ್ವಿ ಅನ್ನೋ ಚಿತ್ರಕಾರನ ಬಲೆಗೆ ತಾನೇ ಬೀಳ್ತಿದ್ದಾಳೆ ಸೌಜನ್ಯ. ರಾತ್ರಿ ಇಡೀ ಇಬ್ರು ಮಲಗ್ಲಿಲ್ಲ ನಿವೇದನ ಮತ್ತೆ ಸೌರಭ್. ಆಗಾಗ ಎಚ್ಚರ ಆಗೋದು, ಬೆಳಗಾಯ್ತಾ ಅಂತ ಕಿಟಕಿ ಬಳಿ ಹೋಗೋದು, ಮತ್ತೆ ಮರಳಿ ಬಂದು ಒಂದ್ ಮೂಲೆಯಲ್ಲಿ ಕುಳಿತು ನಿದ್ರೆಗೆ ಜಾರೋದು ಇದೇ ಆಗಿತ್ತು. ರಾತ್ರಿ ಇಡೀ ಸುರಿದ ಮಳೆಯ ಪ್ರಭಾವಕ್ಕೋ ಏನೋ ಅನ್ನುವಂತೆ ಬೆಳಗ್ಗಿನ ಜಾವಕ್ಕೆ ಇಬ್ರು ನಿದ್ರೆಗೆ ಶರಣಾಗ್ತಾರೆ. ಆದ್ರೂ ಸೂರ್ಯ ಉದಯಿಸೋ ಹೊತ್ತಿಗೆಲ್ಲ ಎದ್ದ ನಿವೇದನ ಕಿಟಕಿಯಿಂದ ಕಾಣ್ತಾ ಇದ್ದ ಸ್ವಲ್ಪವೇ ಸ್ವಲ್ಪ ಬೆಳಕನ್ನ ನೋಡ್ತಾ ಬೆಳಗ್ಗೆ ಎಂಟರ ಸುಮಾರ್ಗೆಲ್ಲ ಕಾಲೇಜಿನ ಎಲ್ಲಾ ಕೊಠಡಿಗಳ ಬಾಗ್ಲು ತೆಗಿತಾರೆ. ಆಗ ಯಾವ ಉಪನ್ಯಾಸಕರು ಬಂದಿರೋದಿಲ್ಲ, ಹಾಗೆ ಹೆಚ್ಚು ವಿದ್ಯಾರ್ಥಿಗಳು ಕೂಡ ಇರೋದಿಲ್ಲ. ಆದಷ್ಟು ಬೇಗ ಮನೆಗೆ ಹೋಗ್ಬೇಕು, ನನ್ನಿಂದ ಸೌರಭ್ ಸರ್ ಹೆಸರಿಗೆ ಕಳಂಕ ಬಂದ್ರೆ ಕಷ್ಟ, ನಮ್ಮನ್ನ ಇಲ್ಲಿ ಕೂಡಿ ಹಾಕಿರೋದು ಗ್ಯಾರಂಟಿ ಗಿರಿಧರ್ನ ಕೆಲಸವೇ ಇರ್ಬೇಕು ಎಂದು ಯೋಚಿಸ್ತಾ ನಿಂತ್ರೆ ಕೆಲ ಹೊತ್ತಿನ ನಂತರ ತಾನು ಎದ್ದ Saurabh very good morning madam ಅಂತ ಹೇಳ್ತಾನೆ. ಅವನತ್ತ ತಿರುಗಿದ Nivedana, good morning sir, but ಈ ಮಾರ್ನಿಂಗ್ ನಮ್ಗೆ ಗುಡ್ಡೋ ಬ್ಯಾಡೋ ಅಂತ ಗೊತ್ತಿಲ್ಲ ಸರ್. ಎಂಟು ಗಂಟೆ ಹೊತ್ತಿಗೆ ಕಾಲೇಜಿನ ಎಲ್ಲಾ ಕೊಠಡಿಗಳ ಬಾಗಿಲು ತೆಗಿತಾರೆ, ತಕ್ಷಣ ನಾವು ಆಚೆಗೆ ಹೋಗೋಣ, ನಾವು ಇಲ್ಲಿದ್ವಿ ಅನ್ನೋ ವಿಚಾರ ಯಾರಿಗೂ ತಿಳಿದಿದ್ರೆ ಸಾಕು ಎಂದು ಆತಂಕದ ಧ್ವನಿಯಲ್ಲಿ ಹೇಳಿದ್ರೆ ಸೌರಭ್ಗೆ ಆತಂಕವೇನೂ ಇರ್ಲಿಲ್ಲ. ಯಾರಾದ್ರೂ ನೋಡಿದ್ರು ತಾನೇ ಏನ್ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ಸುಮ್ನೆ ಇರಿ, ನಮ್ಮಿಂದ ನಾವೇ ಬೇಗ ಹಾಕೊಂಡು ಒಳಗಡೆ ಕೂರೋಕೆ ಸಾಧ್ಯನಾ? ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಾನೇ ಸರಿಯಾಗಿ ದಬಾಯಿಸಿ ಬಿಡ್ತೀನಿ ಅಂತ ಆ ರೂಮ್ನಲ್ಲಿದ್ದ ನೀರಿನ ಬಾಟಲ್ಗಳಲ್ಲಿ ಒಂದನ್ನ ಅವಳಿಗೆ ಕೊಟ್ಟು ಮತ್ತೊಂದ್ರಲ್ಲಿ ತಾನು ಮುಖ ತೊಳೆದು ತನ್ನ ಪ್ಯಾಂಟ್ ಜೇಬ್ನಲ್ಲಿ ಇಟ್ಟಿದ್ದ ಪುಟ್ಟ ಬಾಚಣಿಗೆ ತೆಗೆದು ನೀಟಾಗಿ ತಲೆ ಬಾಚ್ಕೋತಾನೆ ಸೌರಭ್. ಅವನ ರೀತಿಯನ್ನ ಕಂಡ ನಿವೇದನ ಕಣ್ಣರಳಿಸಿದ್ರೆ, ಅಕಸ್ಮಾತ್ ಬೆಳಗ್ಗೆ ಯಾರಾದ್ರೂ ನನ್ನನ್ನ ನೋಡಿದ್ರೆ ಇದೇನ್ ಸರ್ ಇಷ್ಟು ಗಬ್ಬಾಗಿದ್ದಾರೆ ಅಂತ ಆಡ್ಕೋಬಾರ್ದು ಅಲ್ವಾ ಮೇಡಮ್, ಈಗಾಗ್ಲೇ ಎಷ್ಟೋ ಹುಡ್ಗಿರ್ ಕ್ರಶ್ ನಾನು ಅಂತ ಕಳ್ಳನ್ ಹಾಗೆ ನಗೋ ಸೌರಭ್ ತಾನು ಸಹ ನಿವೇದನಾಳ ತುಟಿ ಬಿರಿಯುವಂತೆ ಮಾಡಿದ್ದ. ಸಮಯ ಎಂಟರ ಸಮೀಪಕ್ಕೆ ಬಂದಾಗ ನಿವೇದನಾಳ ಹೃದಯ ಬಡಿತ ಹೆಚ್ಚಾಗಿತ್ತು. ಸೌರಭ್ ಎಷ್ಟೇ ಸಮಾಧಾನ ಮಾಡಿದ್ರೂ ಅವಳ ಒಳಗಿನ ಆತಂಕ ಮಾತ್ರ ಕಮ್ಮಿಯೇ ಆಗ್ಲಿಲ್ಲ. ಆದ್ರೆ ಗಂಟೆ ಎಂಟು, ಎಂಟೂವರೆ, ಒಂಬತ್ತಾದ್ರೂ ಇಂದು ಮಾತ್ರ ಸ್ಪೋರ್ಟ್ಸ್ ರೂಮಿನ ಬಾಗ್ಲು ತೆರೆಯೋ ಲಕ್ಷಣಗಳೇ ಕಾಣ್ಲಿಲ್ಲ. ಈಗಂತೂ ಸೌರಭ್ ಮತ್ತೆ ನಿವೇದನಾರ ಮನದಲ್ಲಿನ ಅನುಮಾನ ಹೆಚ್ಚಾಗಿತ್ತು. ಒಂಬತ್ತು ಗಂಟೆ ಹೊತ್ತಿಗೆ ಕಾಲೇಜಿನ ತುಂಬೆಲ್ಲ ವಿದ್ಯಾರ್ಥಿಗಳು ಓಡಾಡೋದು ಕಾಣುವಾಗ ತಾನೇ ಕಿಟಕಿ ಬಳಿ ನಿಂತು ಕಣ್ಣಿಗೆ ಕಾಣೋ ವಿದ್ಯಾರ್ಥಿಗಳನ್ನ ಜೋರಾಗಿ ಕರೀತಾನೆ ಸೌರಭ್. ಕೆಲವು ವಿದ್ಯಾರ್ಥಿಗಳು ಅವನತ್ತ ಬಂದು ಸರ್ ಏನಾಯ್ತು ಅಂತ ಕೇಳಿದ್ರೆ, ಯಾರೋ ಹೊರಗಡೆಯಿಂದ ಲಾಕ್ ಮಾಡಿದ್ದಾರೆ, ಇನ್ನೂ ಅಟೆಂಡರ್ ಬಂದಿಲ್ವಾ, ಕಾಲೇಜಿನ ಕೊಠಡಿಗಳು ತೆರೆದಿಲ್ವಾ ಅಂತ ಕೇಳ್ತಾನೆ ಸೌರಭ್. ಆಶ್ಚರ್ಯ ತೋರೋ ವಿದ್ಯಾರ್ಥಿಗಳು, ಸರ್ ಎಲ್ಲಾ ಕ್ಲಾಸ್ ರೂಮ್ಗಳು ತೆರೆದಿವೆ, ಅಟೆಂಡರ್ ಲಕ್ಷ್ಮಣ್ ಅಂಕಲ್ ಬದಲಾಗಿ ಬೇರೊಬ್ರು ಅಂಕಲ್ ಬೀಗ ತೆರೆದದ್ದು, ಅದೇ ಪದವಿ ವಿಭಾಗದ ಅಂಕಲ್ ಬೀಗ ತೆರೆದದ್ದು, ಬಟ್ ಇನ್ನು ಸ್ಪೋರ್ಟ್ಸ್ ರೂಮ್ ಬೀಗ ತೆಗ್ದಿಲ್ಲ ಅನ್ಸುತ್ತೆ, ನಾವೇ ಹೋಗಿ ಕೀ ತೆಗೆದ್ಕೊಂಡ್ ಬರ್ತೀವಿ ಅಂತ ಅಲ್ಲಿಂದ ಓಡ್ತಾರೆ. ಮುಖ ಮುಖ ನೋಡ್ಕೊಂಡ ನಿವೇದನ ಮತ್ತೆ ಸೌರಭ್ ಎಲ್ಲಾ ಕೊಠಡಿಯ ಬೀಗ ತೆರೆದ್ರು ಈ ರೂಮಿನ ಬೀಗ ತೆರೆದಿಲ್ಲ ಅಂದ್ರೆ ಏನರ್ಥ ಅಂತ ಯೋಚಿಸ್ತಾರೆ ಸೌರಭ್ ಮತ್ತೆ ನಿವೇದನ. ಹತ್ತು ನಿಮಿಷಕ್ಕೆಲ್ಲ ಒಂದಷ್ಟು ವಿದ್ಯಾರ್ಥಿಗಳು ಉಪನ್ಯಾಸಕರ ಜೊತೆಗೆ ಗಿರಿಧರ್ ಕೂಡ ಸ್ಪೋರ್ಟ್ಸ್ ರೂಮಿನ ಬಳಿ ಬರ್ತಾನೆ. ಕೆಲವು ಉಪನ್ಯಾಸಕರು ಕಿಟಕಿಯಿಂದ ನೋಡ್ತಾ, ಓ ನಿವೇದನಾ ಮೇಡಮ್ ಮತ್ತೆ ಸೌರಭ್ ಸರ್ ಒಟ್ಟಿಗೆ ಇದ್ದೀರಾ, ಅದ್ ಹೇಗೊಳಗೆ ಸಿಲ್ಕೊಂಡಿದ್ದು ನೀವು ಎಂದೆಲ್ಲ ಪ್ರಶ್ನೆ ಮಾಡೋವಾಗ ನಿವೇದನಾಳಿಗೆ ಒಳಗೊಳಗೆ ಹಿಂಸೆ ಅನ್ನಿಸ್ತಾ ಇತ್ತು. ಕೊನೆಗೂ ತಾನೇ ಆ ರೂಮಿನ ಬೀಗ ತೆರೆದು ಬಾಗ್ಲನ್ನ ತಳ್ಳೋ ಗಿರಿಧರ್, ಅರೆ ನಿವೇದನಾ ಮೇಡಮ್, ಸೌರಭ್ ಸರ್, ನೀವಿಬ್ರು ಇಲ್ಲಿ, ಅದು ಒಟ್ಟಿಗೆ ಅಂದ್ರೆ ರಾತ್ರಿ ಇಡೀ ನೀವು ಇಲ್ಲಿಯೇ ಇದ್ರಾ, ಒಟ್ಟಾಗೆ ಇದ್ರಾ ಎಂದು ಬೇಕು ಅಂತಾನೆ ಒಂದೇ ಪ್ರಶ್ನೆಯನ್ನ ಬಿಡಿ ಬಿಡಿಯಾಗಿ ಕೇಳೋವಾಗ ವಿದ್ಯಾರ್ಥಿಗಳು ಮತ್ತೆ ಉಳಿದ ಉಪನ್ಯಾಸಕರ ಪ್ರಶ್ನಾರ್ಥಕ ಕಣ್ಣೋಟ ಕಂಡ ನಿವೇದನ ಮುಜುಗರದಿಂದ ಹಿಡಿಯಷ್ಟಾದ್ರೆ ಆಕಳಿಸಿ ಮೈ ಮುರಿಯುವ ಸೌರಭ್, ಅದೇ ನಮಗೂ ಗೊತ್ತಿಲ್ಲ ಗಿರಿಧರ್ ಸರ್, ನಿನ್ನೆ ಸಂಜೆ ಪ್ರಾಕ್ಟೀಸ್ ಮುಗಿಸಿದ ನಂತರ ಮಕ್ಕಳನ್ನ ಕಳಿಸಿದ್ ನಾವು ನಾಟಕದ ಪ್ರಾಪರ್ಟಿಗಳನ್ನೆಲ್ಲ ಇಲ್ಲಿ ಜೋಡ್ಸೋವಾಗ ಯಾರೋ ಹೊರಗಡೆಯಿಂದ ಲಾಕ್ ಮಾಡಿದ್ದಾರೆ, ನನ್ನ ಪ್ರಕಾರ ಯಾರೋ ಬೇಕು ಅಂತಾನೆ ಹೀಗ್ ಮಾಡಿದ್ದಾರೆ, C C T V check ಮಾಡಿದ್ರೆ ತಿಳಿಬಹುದು ಅಂತ ಸಹಜವಾಗಿಯೇ ಹೇಳ್ತಾನೆ. ಅವನ ಕಣ್ಣಲ್ಲಿ ಮುಜುಗರ ಅಥವಾ ಭಯ ಅಂತ ಏನೂ ಇರ್ಲಿಲ್ಲ. ಆಗ ಗಿರಿಧರ್, ಹೌದೌದು C C T V check ಮಾಡೋಣ, ಯಾರೋ ಬೇಕು ಅಂತ ಹಾಗೆ ಮಾಡಿದ್ರೆ ಹೇಳೋಕ್ಕಾಗಲ್ಲ, ನಿವೇದನಾ ಮೇಡಮ್ ಮತ್ತೆ ನೀವು ಈಗ ಸ್ಪರ್ಧೆ ವಿಚಾರವಾಗಿ ಒಟ್ಟಾಗಿ ಓಡಾಡ್ತಾ ಇರೋದನ್ನ ಸಹಿಸದ ಯಾರಾದ್ರೂ ಹೀಗ್ ಮಾಡಿರ್ಬೋದು ಅನ್ನೋ ಗಿರಿಧರ್ನ ಮಾತು ಮುಗಿಯೋ ಮುನ್ನಾನೇ ಅವರೆದುರು ಬಂದ ಪದವಿ ವಿಭಾಗದ ಅಟೆಂಡರ್ ಕುಮಾರ್, ನಾನೇ ಸ್ಪೋರ್ಟ್ಸ್ ರೂಮ್ನ ಬೀಗ ಹಾಕಿದ್ದು, ನಿನ್ನೆ ಈ ಮೇಡಮ್ ಮತ್ತೆ ಸರ್ನ ಕೇಳಿದಾಗ ನಮ್ ಕೆಲ್ಸ ಮುಗಿಯೋದು ಏಳುವರೆ ಆಗುತ್ತೆ, ನಾವೇ ಬೀಗ ಹಾಕ್ತೀವಿ, ಕೀ ಅಲ್ಲಿಟ್ಟು ಹೋಗು ಅಂತ ಹೇಳಿದ್ರು. ನಾನು ಈ ರೂಮ್ ಮತ್ತೆ ಸ್ಟಾಫ್ ರೂಮ್ ಎರಡನ್ನ ಬಿಟ್ಟು ಉಳಿದ ಎಲ್ಲ ರೂಮ್ಗೆ ಬೀಗ ಹಾಕಿ ಕಾಫಿ ಕುಡಿಯೋಕೆ ಹೋದೆ. ಮತ್ತೆ ಏಳೂವರೆ ಹೊತ್ತಿಗೆ ಬಂದು ನೋಡಿದ್ರೆ ಮಕ್ಳೆಲ್ಲ ಹೋಗಿದ್ರು, ಎರಡು ರೂಮಿನ ಬೀಗ ಹಾಕಿರ್ಲಿಲ್ಲ, ಇವರಿಬ್ರು ಸಹ ಎಲ್ಲೂ ಕಾಣ್ಲಿಲ್ಲ, ಅದಕ್ಕೆ ಬೀಗ ಹಾಕ್ತೆ. ಈ ಸ್ಪೋರ್ಟ್ಸ್ ರೂಮ್ ಹತ್ರ ಬಂದಾಗ ಯಾವ ಶಬ್ದವೂ ಕೇಳಲಿಲ್ಲ. ಇವರಿಬ್ರು ರೂಮ್ ಒಳಗಡೆ ನಿಶ್ಶಬ್ದವಾಗಿ ಅದೇನ್ ಮಾಡ್ತಾ ಇದ್ರು ಅಂತ ಇವರಿಗೆ ಗೊತ್ತು.
ಕೊನೆ ಪಕ್ಷ ನಾನ್ ಬಂದು ಬೀಗ ಹಾಕುವಾಗ ಕೂಡ ಇವರು ಏನೊಂದು ಮಾತಾಡ್ಲಿಲ್ಲ. ಅಟ್ಲೀಸ್ಟ್ ಬೀಗ ಹಾಕಿದ ನಂತರವೂ ಇವರಿಬ್ರು ಮಾತಾಡ್ಲೇ ಇಲ್ಲ. ಅಷ್ಟು ಬ್ಯುಸಿ ಇದ್ರೇನೋ, ನಾನು ಯಾರು ಇಲ್ವಲ್ಲ ಅಂತ ಬೀಗ ಹಾಕ್ತೆ ಅಂತ ಇದ್ದ ಕುಮಾರ್ನ ಕಾಲರ್ಗೆ ಕೈ ಹಾಕೋ ಸೌರಭ್, ಸುಳ್ಳು ಹೇಳಿದ್ರೆ ನಿನ್ ದೌಡೆ ಉದ್ರೋ ಹಾಗೆ ಕೊಡ್ತೀನಿ ಅಷ್ಟೇ, ಬಾಯಿಗ್ ಬಂದಂತೆ ಏನೇನೋ ಹೇಳ್ತಾ ಇದ್ಯಾ, ಸೈಲೆಂಟ್ ಆಗಿ ಏನ್ ಮಾಡ್ತಾ ಇದ್ರು ಅಂದ್ರೆ ಏನೋ ಅರ್ಥ ಎಂದು ಜೋರು ಮಾಡ್ತಾನೆ. ನಿವೇದನ ಅಂತೂ ಪೂರ್ತಿಯಾಗಿ ಕಂಗಾಲಾಗಿ ಹೋಗಿದ್ದಾಳೆ. ಮೊದ್ಲೇ ತನ್ನ ಮಕ್ಕಳು ತನ್ನಿಂದ ದೂರಾದ್ರು ಅನ್ನೋ ಬೇಸರದಲ್ಲಿದ್ದವಳಿಗೆ ಈಗ ಈ ರೀತಿಯ ಅಪವಾದ ಬೇರೆ. ನಾಜೂಕಾಗಿ ಸೌರಭ್ನಿಂದ ಕುಮಾರ್ನ ಕಾಲರ್ ಪಟ್ಟಿ ಬಿಡ್ಸೋ ಗಿರಿಧರ್, ಕೋಪ ಮಾಡ್ಕೋಬೇಡಿ ಇರಿ ಸೌರಭ್ ಸರ್, ನಾನು ವಿಚಾರಿಸಿ ನೋಡ್ತೀನಿ. ಕುಮಾರ್, ನೀನು ಏನ್ ಮಾತಾಡ್ತಾ ಇದೀಯ ಅಂತ ಗೊತ್ತಾ? ಅಲ್ಲ, ನಿಂಗೆ ಇವರಿಬ್ರು ಈ ರೂಮಲ್ಲಿ ಇರೋದು ಗೊತ್ತಿರ್ಲಿಲ್ಲ ಸರಿ, ಆದ್ರೆ ಹೊರಗಡೆ ಇವರ ಸ್ಕೂಟಿ ಮತ್ತೆ ಕಾರ್ ಇತ್ತಲ್ಲ, ನೀನು ನೋಡ್ಲಿಲ್ವಾ ಅಂತ ಕೇಳಿದಾಗ, ಸರ್ ನಾನು ಕಾಲೇಜಿನ ಈ ಕಡೆ ಓಡಾಡಿದ್ದು, ವೆಹಿಕಲ್ ನಿಲ್ಸೋ ಕಡೆ ಹೋಗ್ಲಿಲ್ಲ ಅಂತ ಸಹಜವಾಗಿಯೇ ಹೇಳ್ತಾನೆ ಕುಮಾರ್. ಆದ್ರೆ ಕೋಪಗೊಂಡ ಸೌರಭ್, you idiot, ಎಷ್ಟು ಕೂಲಾಗಿ ಮಾತಾಡ್ತಾ ಇದೀಯಾ ನೋಡು, ಬೇಕು ಅಂತ ನಮ್ಮನ್ನ ಕೂಡ್ ಹಾಕಿದ್ದು ಅಲ್ದೆ ನಮ್ ಬಗ್ಗೆ ತಪ್ಪು ಆರೋಪ ಹೊರಿಸಿ ಉಡಾಫೆಯಿಂದ ಮಾತಾಡ್ತಾ ಇದೀಯಾ ಸ್ಕೌಂಡ್ರಲ್ ಎಂದು ಕುಮಾರ್ಗೆ ಎರಡು ಪೆಟ್ಟು ಹಾಕ್ತಾನೆ ಸೌರಭ್. ಆಗ್ಲೂ ಕೂಡ ಬಹಳ ನಾಜೂಕಾಗಿ ಮಾತಾಡೋ ಗಿರಿಧರ್, ಓ ಹೌದಾ, ಸರಿ ಬಿಡು ಕುಮಾರ್, ಏನೋ ಮಿಸ್ಕಮ್ಯುನಿಕೇಶನ್ ಆಗಿರ್ಬೇಕು, ಅವನನ್ನ ಬಿಡಿ ಸೌರಭ್ ಸರ್, ನಡೆದ ವಿಷಯಗಳನ್ನ ಅವನು ಹೇಳ್ತಾ ಇದ್ದಾನೆ ತಾನೆ, ಮತ್ ಯಾಕೆ ಅವನೊಂದಿಗೆ ಕೋಪ ಮಾಡ್ಕೊಂಡು ಹೊಡಿಯೋಕ್ ನೋಡ್ತಾ ಇದ್ದೀರಾ? ನೀವಿಬ್ರು ಈ ರೂಮಲ್ಲಿ ಸೈಲೆಂಟ್ ಆಗಿದ್ದೀರಾ ಅಂತ ಅವನಿಗೇನೋ ತಿಳಿಬೇಕು. ಇವನು ಬೀಗ ಹಾಕೋವಾಗ ಹಾಕಿ ಹೋಗೋವಾಗ ನೀವಾದ್ರೂ ಏನಾದ್ರೂ ಮಾತಾಡ್ಬೇಕಿತ್ತು ತಾನೆ, ಆಗ ಇಷ್ಟೆಲ್ಲ ನಡೀತಾ ಇರ್ಲಿಲ್ಲ. ಅಷ್ಟಕ್ಕೂ ನಾವ್ಯಾರು ನಿಮ್ ಬಗ್ಗೆ ತಪ್ಪು ತಿಳಿದಿಲ್ಲ. ಸ್ಪರ್ಧೆಯ ತಯಾರಿಗಾಗಿ ನೀವು ಮತ್ತೆ ನಿವೇದನಾ ಮೇಡಮ್ ಇತ್ತೀಚೆಗೆ ಒಟ್ಟಾಗಿ ಓಡಾಡ್ತೀರಾ, ಹೆಚ್ಚು ಸಮಯ ಒಟ್ಟಿಗೆ ಇರ್ತೀರಾ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯವೇ ತಾನೇ ಅಂತ ಹೇಳಿದ್ರೆ, ಹೌದೌದು ಸರ್, ನಾವ್ಯಾರು ಇವ್ರ ಬಗ್ಗೆ ತಪ್ಪು ತಿಳಿಯೋದಿಲ್ಲ. ಸೌರಭ್ ಸರ್ ಬಾಡ್ಗೆಗೆ ಇರೋದು ನಿವೇದನಾ ಮೇಡಮ್ರ ಮನೆಯಲ್ಲಿ ಅನ್ನೋ ವಿಷಯವೂ ಗೊತ್ತು ನಮ್ಗೆ. ಹಾಗೇನಾದ್ರೂ ಇವರಿಬ್ಬರ ಮನ್ಸಲ್ಲಿ ತಪ್ಪಾದ ಉದ್ದೇಶವೇ ಇದ್ದಿದ್ರೆ ಅದಕ್ಕೆ ಕಾಲೇಜಿನ ಸ್ಪೋರ್ಟ್ಸ್ ರೂಮ್ ಬೇಕಾ? ನಾವೇನು ತಪ್ಪಾಗಿ ತಿಳಿದಿಲ್ಲ ಬಿಡಿ ಅನ್ನೋ ಸಂಧ್ಯಾ ಮಾತುಗಳಲ್ಲಿ ಸೌರಭ್ ಬಾಡ್ಗೆಗೆ ಇರೋದು ನಿವೇದನಾ ಮನೆಯಲ್ಲೇ ಅನ್ನೋ ವಿಚಾರವನ್ನ ತಿಳಿಸುವ ಉದ್ದೇಶವೇ ಇದ್ದಿದ್ದು ಅವಳ ಮಾತಲ್ಲಿ. ಒಟ್ನಲ್ಲಿ ಗಿರಿಧರ್ ಮತ್ತೆ ಸಂಧ್ಯಾಳ ಉದ್ದೇಶ ಏನಿತ್ತೋ ಅದು ಅವ್ರು ಅಂದ್ಕೊಂಡಂತೆ ನೆರವೇರಿತ್ತು. ಇತ್ತ ಹಾವು ಸಾಯ್ಬಾರ್ದು ಅತ್ತ ಕೋಲು ಮುರಿಬಾರ್ದು ಅನ್ನುವಂತೆ ಬೈ ಮಿಸ್ ಆಗಿ ಅವರಿಬ್ರಿದ್ದ ರೂಮಿಗೆ ಬೀಗ ಬಿದ್ದಿದೆ ಅಂತ ತಿಳಿಸಿದ್ರು.
ಅವರಿಬ್ರು ಏಕಾಂತವಾಗಿ ಆ ರೂಮ್ನಲ್ಲಿದ್ರು. ಅಲ್ಲದೆ ಇತ್ತೀಚೆಗೆ ಅವರು ಬಹಳ ಆತ್ಮೀಯರಾಗಿದ್ದಾರೆ. ಸೌರಭ್ ಮತ್ತೆ ನಿವೇದನ ಅಕ್ಕಪಕ್ಕದ ಮನೇಲಿದ್ದಾರೆ ಅನ್ನೋ ವಿಚಾರಗಳನ್ನ ಸಹ ಪರೋಕ್ಷವಾಗಿ ಬಹಳ ಸುಲಭವಾಗಿ ಎಲ್ಲರಿಗೂ ಹರಡುವಂತೆ ಮಾಡಿದ್ರು ಗಿರಿಧರ್ ಮತ್ತೆ ಸಂಧ್ಯಾ. ವಿದ್ಯಾರ್ಥಿಗಳು ತನ್ನನ್ನ ನೋಡೋ ದೃಷ್ಟಿಯಲ್ಲಿ ಯಾವ ಬದಲಾವಣೆಯನ್ನು ಗುರುತಿಸದ ನಿವೇದನಾಳಿಗೆ ತನ್ನ ಸಹೋದ್ಯೋಗಿಗಳು ತನ್ನತ್ತ ಬೀರ್ತಾ ಇದ್ದ ಕೊಂಕು ನೋಟವನ್ನ ಸಹಿಸೋಕೆ ಆಗ್ಲಿಲ್ಲ. ಇದುವರೆಗೂ ಯಾವ ವಿಚಾರದಲ್ಲಿ ತನಗೊಂದು ಕಳಂಕ ಬರಬಾರ್ದು ಅಂದ್ಕೊಂಡಿದ್ಲು, ಅದೇ ವಿಚಾರವಾಗಿ ಅವಳಿಗೆ ಕಳಂಕ ಹೊರಿಸ್ಬಿಟ್ಟಿದ್ದಾರೆ. ಆದ್ರೂ ಇಂತಹ ಮಾತುಗಳನ್ನ ತನ್ನ ಸ್ವಂತದ ಜನರಿಂದಲೇ, ತಾನು ಹೆತ್ತ ಮಕ್ಕಳಿಂದಲೇ ಕೇಳಿ ಸಾಕಷ್ಟು ಗಟ್ಟಿಯಾಗಿದ್ದ ನಿವೇದನ ತನ್ನ ಮೌನ ತನ್ನನ್ನ ಅಪರಾಧಿ ಮಾಡೋದು ಬೇಡ ಅಂತ ನಿರ್ಧಾರ ಮಾಡಿ, ನೋಡಿ, ಈ ಕುಮಾರ್ ಹೇಳ್ತಾ ಇರೋದೆಲ್ಲ ಶುದ್ಧ ಸುಳ್ಳು. ನಾನು ಮತ್ತೆ ಸೌರಭ್ ಸರ್ ಇಲ್ಲಿ ಡ್ರಾಮಾ ಪ್ರಾಪರ್ಟಿಗಳನ್ನ ಜೋಡ್ಸೋವಾಗ ಇವರು ಸದ್ದಿಲ್ದೆ ಬೀಗ ಹಾಕಿದ್ದಾರೆ, ಬೇಕು ಅಂತ ನಮ್ಮ ಮೇಲೆ ಕಳಂಕ ಹೊರಿಸೋ ಹುನ್ನಾರ ಇದು ಅಂತ ಹೇಳ್ತಾಳೆ ನಿವೇದನ. ಛೇ ಛೇ, ಎಂತ ಮಾತಾಡ್ತಾ ಇದ್ದೀರಾ ಮೇಡಮ್? ನಿಮ್ಮಿಬ್ರ ಮೇಲೆ ಕಳಂಕ ಹೊರಿಸಿ ಯಾರಿಗೆ ಯಾವ ಲಾಭ ಆಗ್ಬೇಕು ಹೇಳಿ? ಈಗ ಆಗಿದ್ದನ್ನ ಮರೆತು ಮನೆಗೆ ಹೋಗಿ ಫ್ರೆಶ್ ಆಗಿ ಕಾಲೇಜ್ಗೆ ಬನ್ನಿ ಮೇಡಮ್, ಸ್ಪರ್ಧೆಗೆ ಇನ್ನು ಒಂದೇ ಒಂದಿನ ಬಾಕಿ ಇರೋದು ಅಂತ ಮೃದುವಾಗಿ ನುಡಿದ ಗಿರಿಧರ್ ಉಳಿದ ಉಪನ್ಯಾಸಕರ ಕಡೆಗೆ ತಿರುಗಿ, ನೋಡಿ, ಈ ವಿಷಯವನ್ನ ಇಲ್ಲಿಗೆ ಬಿಟ್ಬಿಡ್ಬೇಕು. ಅದ್ಬಿಟ್ಟು ನಿವೇದನಾ ಮೇಡಮ್ ಮತ್ತೆ ಸೌರಭ್ ಸರ್ ಬಗ್ಗೆ ಯಾರು ತಪ್ಪಾಗಿ ಮಾತಾಡಬಾರ್ದು. ಇದು ನನ್ನ ಕಡೆಯಿಂದ ನಿಮ್ಗೆಲ್ಲ ಎಚ್ಚರಿಕೆ ಅಂತ ಹೇಳಿದ್ರೆ, ಇನ್ನು ಕೋಪದಲ್ಲಿ ಕುದಿತಾ ಇದ್ದ ಸೌರಭ್, ತಪ್ಪಾಗಿ ತಿಳಿದ್ರು ನಮ್ಗೆ ಯಾವ ಬೇಸರ ಇಲ್ಲ. ಯಾಕೆ ಅಂದ್ರೆ ನಾವಿಬ್ರು ಯಾವ ತಪ್ಪನ್ನು ಮಾಡಿಲ್ಲ. ನಾಯಿಗಳು ಬೊಗಳಿದ್ ಮಾತ್ರಕ್ಕೆ ದೇವ್ಲೋಕ ಹಾಳಾಗೋದಿಲ್ಲ. ಹಾಗೆ ನಾವು ತಪ್ಪನ್ನ ಮಾಡ್ಲೇಬೇಕು ಅನ್ನೋದಾದ್ರೆ ಅದಕ್ಕಾಗಿ ಕಾಲೇಜಿನ ಈ ಸ್ಪೋರ್ಟ್ಸ್ ರೂಮನ್ನ ಆಯ್ಕೆ ಮಾಡ್ಕೊಳ್ಳೋ ದರ್ದು ನಮ್ಗೆ ಇಲ್ಲ. ಇಬ್ರಿಗೂ ಮನೆ ಇದೆ. ಅದು ಅಲ್ಲದೆ ಇವರಿಬ್ರು ತಿಳಿಸಿರುವಂತೆ ನಾನು ಕೂಡ ನಿವೇದನಾ ಮೇಡಮ್ ಮನೇಲೆ ಬಾಡ್ಗೆಗೆ ಇರೋದು. ನಾವು ಆ ರೀತಿ ತಪ್ಪು ಮಾಡಲೇಬೇಕು ಅನ್ಕೊಂಡ್ರೆ ಇಲ್ಲಿ ನಿಮ್ಮೆಲ್ಲರೆದುರು ಹೀಗೆ ನಿಲ್ಲೋ ಅಗತ್ಯವೇ ಇರ್ಲಿಲ್ಲ. ಇದ್ರಿಂದಲೇ ತಿಳಿಯುತ್ತೆ ಇದು ಯಾರೋ ಬೇಕು ಅಂತಲೇ ನಮ್ಮ ಹೆಸರನ್ನ ಹಾಳು ಮಾಡೋಕೆ ಮಾಡಿರೋ ಷಡ್ಯಂತ್ರ ಅಂತ. ಇದಿಷ್ಟು ನಮ್ಮಿಬ್ಬರ ಪಾಲಿನ ಸತ್ಯ. ನೀವುಗಳು ನಂಬೋದಾದ್ರೆ ನಂಬಬಹುದು, ಬಿಡೋದಾದ್ರೆ ಬಿಡಬಹುದು. ಹೌದು, ಇತ್ತೀಚೆಗೆ ನಾನು ಮತ್ತೆ ನಿವೇದನಾ ಮೇಡಮ್ ಒಟ್ಟಿಗೆ ಓಡಾಡ್ತಿದೀವಿ, ಒಟ್ಟಿಗೆ ಹೆಚ್ಚಿನ ಸಮಯನ ಕಳಿತೀವಿ. ಹಾಗಂತ ಅದು ನಮ್ಮ ವೈಯಕ್ತಿಕ ಕೆಲಸಗಳಿಗಾಗಿ ಅಲ್ಲ, ಕಾಲೇಜ್ಗೆ ಪ್ರಶಸ್ತಿ ತರೋ ಸಲುವಾಗಿ, ಮಕ್ಕಳನ್ನ ಸ್ಪರ್ಧೆಗೆ ತಯಾರಿ ಮಾಡೋ ಉದ್ದೇಶದಿಂದ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಆದ್ರೆ ಅದೇ ಕಾರಣವನ್ನ ಇಲ್ಲಿ ನಮ್ಮಿಬ್ರನ್ನ ಅಪರಾಧಿಗಳನ್ನಾಗಿ ಮಾಡೋಕೆ ಬಳಸ್ತಾ ಇರೋದು ಮಾತ್ರ ವಿಷಾದನೀಯ.
ನೀವೆಲ್ಲ ನನ್ನನ್ನ ಇತ್ತೀಚೆಗೆ ನೋಡ್ತಾ ಇದ್ದೀರಾ, ನನ್ನ ಬಗ್ಗೆ ನಿಮ್ಗೇನು ತಿಳಿದಿಲ್ಲ ಸರಿ, ಆದ್ರೆ ನಿವೇದನಾ ಮೇಡಮ್ ಹೇಗೆ ಏನು ಅನ್ನೋದು ನಿಮ್ಮೆಲ್ರಿಗೂ ಚೆನ್ನಾಗೇ ಗೊತ್ತಿದೆ. ನೀವೆಲ್ರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ತಪ್ಪಾಗಿ ಮಾತಾಡಿದ್ರೂ ಪರವಾಗಿಲ್ಲ, ಆದ್ರೆ ದಯಮಾಡಿ ನಿವೇದನಾ ಮೇಡಮ್ ಬಗ್ಗೆ ಯಾರು ತಪ್ಪಾಗಿ ಮಾತಾಡಬೇಡಿ ಎಂದು ಖಡಕ್ಕಾಗಿ ಎಲ್ರಿಗೂ ಎಚ್ಚರಿಕೆ ಕೊಟ್ಟ ಸೌರಭ್ ಕಣ್ ತುಂಬಿಕೊಂಡು ನಿಂತಿದ್ದ ನಿವೇದನಾಳ ಕಡೆ ತಿರುಗಿ, ನಡೀರಿ ಮೇಡಮ್, ಮನೆಗೆ ಹೋಗೋಣ, ಫ್ರೆಶ್ ಆಗಿ ಬಂದು ಮತ್ತೆ ನಾಳಿನ ಸ್ಪರ್ಧೆ ಬಗ್ಗೆ ತಯಾರಿ ಮಾಡೋಣ. ಶತಾಯಗತಾಯ ಈ ಸಲ ನಾವಿಬ್ರು ಈ ಕಾಲೇಜಿಗೆ ಪ್ರಶಸ್ತಿಯನ್ನ ಗೆದ್ಕೊಡ್ಲೇಬೇಕು ಅಂತ ಸೌರಭ್ ಹೇಳಿದ್ರೆ ನಿವೇದನ ಮಾತಾಡೋ ಮೊದ್ಲೇ, ಹೌದು ನಿವಿ, ನೀನ್ ಯಾಕೆ ಇಷ್ಟು ಬೇಸರದಲ್ಲಿ ನಿಂತಿದೀಯಾ? ನೀನು ಎಂತ ಹೆಣ್ಣು ಅನ್ನೋದು ಇಡೀ ಕಾಲೇಜಿನಲ್ಲಿ ಎಲ್ರಿಗೂ ಗೊತ್ತಿದೆ. ನಿನ್ನ ಬಗ್ಗೆ ತಪ್ಪಾಗಿ ಮಾತಾಡೋರ ಬಾಯಿಗೆ ಹುಳ ಬೀಳುತ್ತೆ ಅಷ್ಟೇ. ಬುದ್ಧಿವಂತರಾದ್ರೂ ಸರಿಯಾಗಿ ಕುಳಿತು ಎಲ್ಲ ಘಟನೆಗಳನ್ನ ವಿಮರ್ಶಿಸಿದಾಗ ನೀವಿಬ್ರು ನಿರಪರಾಧಿಗಳು ಅಂತ ತಿಳಿಯುತ್ತೆ. ಈಗ ಸೌರಭ್ ಸರ್ ಹೇಳ್ದಂತೆ ಹೋಗಿ ಫ್ರೆಶ್ ಆಗಿ ಬಾ. ಈ ಬಾರಿ ಕಾಲೇಜ್ಗೆ ಬರೋ ಪ್ರಶಸ್ತಿ ಮೇಲೆ ನಿನ್ನ ಮತ್ತೆ ಸೌರಭ್ ಸರ್ ಹೆಸರು ಇರ್ಲಿ ಅಂತ ಆಶಿಸ್ತೀನಿ ಅಂತ ನಿವೇದನಾಳಿಗೆ ಧೈರ್ಯ ತುಂಬೋ ಮಾತಾಡ್ತಾಳೆ ಅನುಪಮ. ಒಂದಿಬ್ರು ಉಪನ್ಯಾಸಕರು ಸಹ ಅನುಪಮಾಳ ಮಾತನ್ನೇ ಅನುಮೋದಿಸಿದಂತೆ ನಿವೇದನಾ ಮತ್ತೆ ಸೌರಭ್ ಯಾವ ತಪ್ಪನ್ನು ಮಾಡಿರೋದಿಲ್ಲ ಅಂತ ಹೇಳ್ತಾರೆ. ಬಳಿಕ ಸೌರಭ್ ಮುಂದೆ ಹೋದ್ರೆ ಅವನ ಹಿಂದೆಯೇ ಹೋಗ್ತಾಳೆ ನಿವೇದನಾ. ಮನೆಗೆ ಹೋದ ಕೂಡ್ಲೆ ಸೌರಭ್ ಫ್ರೆಶ್ ಆಗೋಕೆ ಹೋದ್ರೆ ನಿವೇದನಾ ಮಾತ್ರ ತನ್ನ ರೂಮಿನ ಮೂಲೆ ಹಿಡಿದು ಮೌನವಾಗಿ ಕುಳಿತು ಬಿಡ್ತಾಳೆ. ಆದ್ರೆ ಈತ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡೋದನ್ನ ಬಿಟ್ಟು ಫೋನ್ನಲ್ಲಿ ಮನಸ್ವಿ ಜೊತೆ ಜೋರಾದ ಮಾತಿನಲ್ಲಿ ಮುಳುಗಿದಾಳೆ ಸೌಜನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ.